ನಮಸ್ಕಾರ. ಅಪ್ಪನಿಗೆ 70 ವಯಸ್ಸು ದಾಟಿತ್ತು. ಅದ್ಯಾಕೋ ಕೆಮ್ಮು ಶುರುವಾಗಿಬಿಟ್ಟಿತ್ತು. ಕೆಮ್ತಾ ಇದ್ರು, ಕೆಮ್ತಾ ಇದ್ರು, ಕೆಮ್ತಾ ಇದ್ರು. ಅಲ್ಲಿ ಇಲ್ಲಿ ವೈದ್ಯರನ್ನ ಭೇಟಿ ಮಾಡಿ ತೋರಿಸಿದ್ದಾಯ್ತು, ಅದಕ್ಕೆ ಚಿಕಿತ್ಸೆ ತಗೊಂಡಿದ್ದಾಯ್ತು, ಎಲ್ಲ ಆಯ್ತು. ಅದಕ್ಕೆ ಕೆಮ್ಮು ಮಾತ್ರ ಕಡಿಮೆ ಆಗ್ಲಿಲ್ಲ. ಹಂಗೆ ಒಂದೆರಡು ವರ್ಷ ಹೋಯ್ತು. ಈ ಡಾಕ್ಟರ್ ಆ ಡಾಕ್ಟ್ರು, ಆ ಡಾಕ್ಟರ್ನ ಆ ಡಾಕ್ಟ್ರು, ಅಲ್ಲಿ ಚಲೋ ಆದ್ರ ನಾನು ಅಲ್ಲಿ ಹೋಗೋದು, ಇಲ್ಲಿ ಚಲೋ ಆದ್ರ ನಾನು ಇಲ್ಲಿ ಹೋಗೋದು, ಈ ರೀತಿ ಒಂದೆರಡು ವರ್ಷ ಆ ಕೆಮ್ಮಿಗಾಗಿ ಚಿಕಿತ್ಸೆ ಹುಡುಕಾಡೋದ್ರಲ್ಲೇ ಹೋಯ್ತು. ಅದಾದ ನಂತರ ಒಂದ್ ಕಡೆಗೆ ವೈದ್ಯರು ಏನ್ ಮಾಡಿದ್ರು, ಕೆಲವೊಂದು ಟೆಸ್ಟ್ ಮಾಡಕ ಬರೆದು ಕೊಟ್ರು. ಆಗ ಗೊತ್ತಾಯ್ತು ಅಪ್ಪನಿಗೆ ಕ್ಯಾನ್ಸರ್ ಇದೆ ಅಂತ. ಕ್ಯಾನ್ಸರ್ ಅಂತ ಗೊತ್ತಾಯ್ತು. ಏನ್ ಚಿಕಿತ್ಸೆ ಕೊಡಿಸ್ಬೇಕಂತೇಳಿ ನಾವು ಕ್ಯಾನ್ಸರ್ ತಜ್ಞರಲ್ಲಿ ಹೋದಾಗ ಆಗ್ಲೇ ಅದು ಕೊನೆ ಹಂತಕ್ಕೆ ತಲುಪಿದ್ದು ಗೊತ್ತಾಯ್ತು. ಇನ್ನು ಅಪ್ಪ ಉಳಿಯಲ್ಲ ಅನ್ನೋ ಮಾತು ಅವ್ರು ಹೇಳಿದ್ರು. ವಯಸ್ಸು 70 ದಾಟಿದ್ರಿಂದ ಈ ಕೀಮೋಥೆರಪಿ, ರೇಡಿಯೇಷನ್ ತಡ್ಕೊಳ್ಳುವಂತ ಶಕ್ತಿ ಬಹಳ ಕಡಿಮೆ ಇರ್ತದ. ಹೆಂಗ್ ಮಾಡೋಣ ಅನ್ನೋ ಪ್ರಶ್ನೆ ನನ್ನ ಮುಂದಿಟ್ರು. ಆಗ ನಾನು ಆ ವೈದ್ಯರಿಗೆ ಹೇಳಿದ ಮಾತು ಹಂಗೆ, ಅಪ್ಪ ಎಷ್ಟು ದಿನ ಬದುಕ್ತಾನೆ ಬದುಕಲಿ, ಆದ್ರೆ ಬದುಕುವಷ್ಟು ದಿನ ನೋವು ಗೊತ್ತಾಗದಂತೆ ಅವ್ರಿಗೆ ಔಷಧಿ ಕೊಡ್ರಿ, ಅವ್ರು ಇದ್ದಷ್ಟು ದಿನ ಖುಷಿಯಿಂದ ಬದುಕಲಿ ಅಂತೇಳಿ ನಾನು ಹೇಳಿದೆ. ಹೇಳಿದ ನಂತರ ವೈದ್ಯರು ಕೂಡ ಆಯ್ತು ಅಂತೇಳಿ ಒಂದಿಷ್ಟು ಔಷಧಿಗಳನ್ನ ಬರ್ಕೊಟ್ರು. ನಂತರ ಮತ್ತೆ ಆಯುರ್ವೇದಿಕ್ ತಜ್ಞರನ್ನ ಭೇಟಿ ಮಾಡಿದೆವು. ಎಲ್ಲ ಈ ಮೊದಲಿನ ರಿಪೋರ್ಟ್ಗಳು, ಈ ಕೊಟ್ಟಂತ ಔಷಧಿಗಳನ್ನ ಅವ್ರಿಗೆ ತೋರಿಸ್ದೆವು. ಅವರು ಕೂಡ ಹೇಳಿದ್ರು, ಏನ್ ತೊಂದರೆ ಇಲ್ಲ, ಇದಕ್ಕೆ ಸಪ್ಲಿಮೆಂಟ್ ಆಗಿ ನಾನು ಕೂಡ ಒಂದಿಷ್ಟು ಔಷಧಿಗಳನ್ನು ಕೊಡ್ತೀನಿ, ಅದನ್ನು ಕೊಟ್ರಿ, ಒಂದು ನಿಯಂತ್ರಣದಾಗ ಇರ್ತದ ಅನ್ನೋ ಮಾತು ಹೇಳಿದ್ರು. ಅಪ್ಪನಿಗೆ ಬೀಡಿ ಸೇದುವ ಚಟ ಎಷ್ಟು ವರ್ಷದಿಂದ ಇತ್ತು ಗೊತ್ತಿಲ್ಲ. ಬೀಡಿ ಸೇತಿದ್ರು ಮತ್ತು ಬಹಳಷ್ಟು ಸೆಕ್ಕಾಯ್ತರು. ಬೀಡಿ ಸಿಗರೇಟು ಸೇವನೆ ನಿರಂತರವಾಗಿರ್ತಿತ್ತು. ಈ ಔಷಧಿ ಚಿಕಿತ್ಸೆ ಶುರುವಾಗಿ ಔಷಧಿ ತಗೋಕ್ ಶುರು ಮಾಡಿದ್ದ ಅಪ್ಪ ನನ್ನ ನಾವು ಆ ಬಿಡಿ ಸೇದೋದನ್ನ ನಿಲ್ಲಿಸ್ತೇವೆ. ನಿಲ್ಲಿಸಿದ್ರು ಕೂಡ ಅವರು ಕೇಳ್ತಿರ್ಲಿಲ್ಲ. ಆ ಕೊನೆಗೆ ಬೀಡಿ ಬೇಡ, ಸ್ವಲ್ಪ ಫಿಲ್ಟರ್ ಇದ್ದದ್ದು ಸಿಗರೇಟ್ ಅದ ಸೇದ್ದು ಅಂತೇಳಿ ಸಿಗರೇಟ್ ಸೇದ ಅಂತೇಳಿ ಹೇಳಕ್ಕೆ ಸಿಗರೇಟ್ ತಂದು ಕೊಡಕ್ ಶುರು ಮಾಡಿದ್ರು. ಆರಾಮಾಗಿ ತಿರುಗಾಡ್ತಿದ್ರು, ಆರಾಮಾಗಿದ್ರು. ಕೆಮ್ಮು ಕೂಡ ಒಂದು ನಿಯಂತ್ರಣದಲ್ಲಿತ್ತು.
ಆದಷ್ಟು ಈ ಬೀಡಿ ಸಿಗರೇಟನ್ನ ಕಡಿಮೆ ಮಾಡ್ಕೊಂತ ಹೋಗ್ರಿ ಅಂತ ನಾನು ಹೇಳಿದ್ದೆ. ಹ್ಞೂ ಅಂತ ಅವರು ಅಂತಿದ್ರು. ಹಂಗೆ ನಡೆದಿತ್ತು, ಈ ಕಡೆ ಬೀಡಿನೂ ನಡೆದಿತ್ತು, ಈ ಕಡೆ ಸಿಗರೇಟ್ ನಡೆದಿತ್ತು. ಕೊನೆಗೆ ಅದು ಒಂದು ವರ್ಷ ಆದ ನಂತರ ಮತ್ತಷ್ಟು ಉಲ್ಬಣ ಆಯಿತು. ಉಲ್ಬಣ ಆದ ನಂತರ ಮತ್ತೆ ವೈದ್ಯರ ಹತ್ರ ನಾವು ಹಂಗೆ ತಿಂಗಳ ತಿಂಗಳ ಓದ್ತಿದ್ದೆವು. ಇದು ಹೆಚ್ಚಿಗೆ ಆದ ನಂತರ ವೈದ್ಯರ ಹತ್ರ ಹೋದ, ಅವರು ಕಡಾಖಂಡಿತವಾಗಿ ಹೇಳಿದ್ರು, ಬೀಡಿ ಸಿಗರೇಟನ್ನು ಪರಿಪೂರ್ಣವಾಗಿ ನಿಲ್ಲಿಸಬೇಕು. ಮತ್ತೆ ಬೀಡಿ ಸಿಗರೇಟ್ ನಿಲ್ಲಿಸ್ಬೇಕು ಅಂದ್ರೆ ಔಷಧಿ ಪರಿಣಾಮ ಸರಿಯಾಗ್ತದೆ, ಇಲ್ಲಾಂದ್ರೆ ಅದು ಏನು ಔಷಧಿ ಬಿಟ್ರೂ ಉಪಯೋಗ ಇಲ್ಲ ಅಮ್ಮಮ್ಮ ಅಂತ ಹೇಳಿದ್ರು. ಆಯ್ತು ಬಿಡು ಅಂತೇಳಿ ನಾನು ಅಪ್ಪನಿಗೆ ಹೇಳಿ ಬೀಡಿ ಸಿಗರೇಟ್ ಸೇದ್ಬೇಡ ಅಂತ ನಾನು ಅಪ್ಪನಿಗೆ ನಿಯಂತ್ರಣ ಹಾಕಿದೆ. ಔಷಧಿ ಬರೋದು, ಸರಿಯಾಗಿ ಊಟ ಮಾಡೋದು, ಔಷಧಿ ತಗೋದು, ಒಂದಿಷ್ಟು ವಾಕಿಂಗ್ ಆರಾಮಾಗಿರೋದು ಮಾಡಕತ್ರು. ಆರೋಗ್ಯದಲ್ಲಿ ಬಹಳಷ್ಟು ಸುಧಾರಣೆ ಆಯ್ತು. ಒಂದು 6 ತಿಂಗಳು ಆಯ್ತು, ಮತ್ತು ಅವರು ತಡ್ಕೋಕಾಗಲಿಲ್ಲ, ಮತ್ತು ಸಿಗರೇಟ್ ಸೇದೋದನ್ನು ಆರಂಭಿಸಿದ್ರು. ಅದಾದ ನಂತರ ಸ್ವಲ್ಪ ದಿನಗಳ ನಂತರ ಮತ್ತಷ್ಟು ಆರೋಗ್ಯ ಹದಗೆಡ್ತು. ಹದಗೆಟ್ಟಿದ ನಂತರ ಮತ್ತೆ ಆಸ್ಪತ್ರೆ ಕರ್ಕೊಂಡು ಹೋದೆವು. ಕರ್ಕೊಂಡು ಹೋದ ನಂತರ ಅದು ಡಾಕ್ಟರ್ ಕಡೆಯಿಂದ ನಾನೇ ಬೈಸ್ಕೋತಾಯ್ತು, ಭಾಳಷ್ಟು ಬೈದ್ರು. ಕೊಡ್ಬೇಡ ಅಂದ್ರೆ ಯಾಕೆ ಕೊಡ್ತೀರಿ ನೀವು ಅಂತ. ಆಯ್ತು, ಇಲ್ಲ ರೈಟ್. ಅಲ್ಲಿಂದ ಚಿಕಿತ್ಸೆ ತೊಗೊಂಡು ಮನೆಗೆ ಬಂದೆವು. ಬಂದ ನಂತರ ಅಪ್ಪ ನಡೆದಾಡೋದು ಕಡಿಮೆ ಆಯ್ತು. ಅವರು ಹಾಸಿಗೆ ಮೇಲೆ ಇರಕತ್ರು. ಸುಮಾರು ಒಂದು ಈ ಚಿಕಿತ್ಸೆ ನಡೆದು ಒಂದು 2 ವರ್ಷ ಮುಗಿಯಕ್ಕೆ ಬಂದಿತ್ತು, 2-3 ವರ್ಷ ನಡೆದಿತ್ತು. ಕೊನೆಗಾಲದಲ್ಲಿ ನಾನು ಅಪ್ಪಗ ಮಾತು ಕಡಿಮೆ ಆಗಿಬಿಟ್ಟಿದ್ದು. ಯಾಕಂದ್ರೆ ಈ ಶ್ವಾಸಕೋಶಕ್ಕೆ ಕ್ಯಾನ್ಸರ್ ಇತ್ತು, ಆನಂತರ ಗಂಟ್ಲಲ್ಲಿ ಕೂಡ ಸಮಸ್ಯೆ ಇತ್ತು. ಹಾಗಾಗಿ ಮಾತು ಬಂದಾಗ್ಬಿಟ್ಟಿದ್ದು. ಕೊನೆಗೆ ನಾವು ಬಿಡಿ ಸಿಗರೇಟನ್ನ ಪರಿಪೂರ್ಣ ಬಂದ್ ಮಾಡಿದ್ದೆ. ಔಷಧಿಗಳನ್ನು ಕೊಡ್ತಿದ್ದೆವು, ಔಷಧಿಗಳು ಸೇವಿಸ್ತಿದ್ರು, ಮಲಗದಲ್ಲೇ ಮಲಗ್ತಿದ್ರು. ಆ ಸಂದರ್ಭದಲ್ಲಿ ಇವತ್ತಿಗೂ ನನ್ನ ಕಣ್ಣೆದುರಿಗೆ ಕಟ್ತದ, ಅಪ್ಪ ಬೀಡಿಯನ್ನ ಕೈ ಸನ್ನೆ ಮಾಡಿ ಕೇಳ್ತಾ ಇದ್ರು, ಸಿಗರೇಟನ್ನ ಕೈ ಸನ್ನೆ ಮಾಡಿ ಕೇಳ್ತಿದ್ರು. ನಾನು ಕೊಡ್ಲಿಲ್ಲ, ಅದೆಷ್ಟೋ ಸಾರಿ ಕೇಳಿದ್ರು ಕೂಡ ಕೊಡ್ಲಿಲ್ಲ. ಕೊನೆಗೆ ಒಂದಿನ ಅವರು ಪ್ರಾಣವನ್ನ ಬಿಟ್ಟರು. ಬಿಟ್ಟ ನಂತರ ನನ್ಗೆ ಇವತ್ತಿಗೆ ಅನ್ನಿಸ್ತದ, ಅವರ ಕೊನೆಯ ಆಸೆ ಆಗ ನಾನು ಕೊಡ್ಬೇಕಾಗಿತ್ತು ಅಂತ ಅದೆಷ್ಟೋ ಸಾರಿ ನನ್ಗೆ ಅದು ಕಾಡ್ತು. ಅವರಿಗೆ ನಾನು ಹೆಂಗಾದ್ರೂ ಸಾವು ನಿಶ್ಚಿತ ಅಂತ ಗೊತ್ತಾಗಿರ್ತದ, ಚಿಕಿತ್ಸೆ ಅಂತೂ ಇಲ್ಲ, ಇನ್ನು ಸಾವು ಅಗ್ದಿ ಸಮೀಪದಲ್ಲೇ ಅದ. ಅವ್ರ ಆಸೆಗಳನ್ನಾದ್ರೂ ನಾನು ಪೂರೈಸ್ಬೇಕಾಗಿತ್ತಲ್ಲ, ಒಂದಿಷ್ಟು ಕೊಟ್ರೆ ಏನಾಗ್ತಿದ್ರು, ಒಂದ್ 4 ದಿನ ಮೊದಲು ಹೋಗ್ತಿದ್ರು, ಆದ್ರೆ ಆನಂದದಿಂದ ಅದು ಬೀಡಿ ಸೇದಿ ಅದರಲ್ಲಿ ಆನಂದ ಕಂಡ್ಕೊಂಡು ಸಾಕ್ತಿದ್ರಲ್ಲ ಅನ್ನೋ ಒಂದು ಪಶ್ಚಾತ್ತಾಪ ಇದೆ. ಈ ಘಟನೆ ಇವತ್ತು ಯಾಕೆ ನೆನಪಾಗ್ತಾ ಇದೆ ಅಂದ್ರೆ, ಮಕ್ಕಳು ದೊಡ್ಡವಾದ ನಂತರ ತಂದೆಯನ್ನ ನಿಯಂತ್ರಿಸೋದು, ತಾಯಿಯನ್ನ ನಿಯಂತ್ರಿಸೋದು ಮಾಡೋದನ್ನ ನಾನು ಬಹಳಷ್ಟು ಕಡೆಗೆ ನೋಡ್ತಾ ಇದ್ದೀನಿ. ಅವ್ರೇನ್ ಮಾಡ್ತಾರ, ತಂದೆಯ ಕೆಲವೊಂದು ಲೋಪದೋಷಗಳನ್ನ ತಿದ್ದಕ್ ನೋಡ್ತಾರೆ. ತಂದೆ ಮಕ್ಕಳ ಲೋಪದೋಷಗಳನ್ನ ಚಿಕ್ಕಂದಲ್ಲಿ ತಿದ್ದಿರ್ತಾರ, ಆದ್ರೆ ಮಕ್ಕಳು ದೊಡ್ಡವಾದ ನಂತರ ತಂದೆಯ ಲೋಪದೋಷಗಳನ್ನ ತಿದ್ದಕ್ ನೋಡ್ತಾರೆ. ಅವ್ರ ಮೇಲೆ ಒಂದು ನಿಯಂತ್ರಣವನ್ನ ಸಾಕ್ಸಕ್ ನೋಡ್ತಾರೆ. ಅದು ಸ್ವಲ್ಪ ಆಗ್ಬಾರ್ದು ಅನ್ನೋದು ಉದ್ದೇಶ. ಇವತ್ತು ನಾನು ಅಂತ ಕೆಲವೊಂದು ಘಟನೆಗಳನ್ನ ನೋಡಿದಾಗ ಈ ನಮ್ಮ ಜೀವನದಲ್ಲಿ ಆದಂತ ಒಂದು ಘಟನೆ ನನಗೆ ನೆನಪಾಯ್ತು. ನೆನಪಾದ ನಂತರ ನನಗೆ ಅನ್ಸಿದ್ದು ಏನಂದ್ರೆ, ಅವು ಸಾಕಷ್ಟು ನಮಗಾಗಿ ಕೆಲಸ ಮಾಡ್ಯಾರ, ಇನ್ನು ನಮ್ಮ ಜೀವನ ನಾವು ಕಟ್ಕೋಬೇಕಾಗ್ಯದ. ಅವ್ರ ಮೇಲೆ ನಿಯಂತ್ರಣ ಹಾಕಿ ಅವರಿಗೆ ನಾವು ನಿಯಂತ್ರಣ, ಅವ್ರ ಜೀವನ ಸ್ವಲ್ಪ ಹೋದವು, ಅವ್ರು ಹೆಂಗ್ ಬೇಕಂಗ್ ಬದುಕಿ ಹೋಗ್ಬಿಡ್ಲಿ, ನಮ್ ಜೀವನ ನಾವು ಕಟ್ಕೋಕ್ ಶುರು ಮಾಡ್ಬೇಕಾಗ್ಯದ. ನಮ್ ಜೀವನ ನಾವು ಕಟ್ಕೊಳ್ಳೋಣ. ಆದ್ರೆ ಅನಾವಶ್ಯಕವಾಗಿ ಅವ್ರ ಜೀವನ ಮೇಲೆ ಒಂದು ನಿಯಂತ್ರಣ, ಅವ್ರ ಮೇಲೆ ಒಂದಿಷ್ಟು ಹಿಡಿತ ಸಾಧಿಸೋದು ಬೇಡ ಅನ್ನೋದು ನನ್ನ ಅಭಿಪ್ರಾಯ. ಧನ್ಯವಾದಗಳು.